ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಟ್ರ್ಯಾಕ್ಟರ್ಗಳಲ್ಲಿ ನಿಯಮ ಉಲ್ಲಂಘಿಸಿ ಧ್ವನಿವರ್ಧಕಗಳನ್ನು ಹೆಚ್ಚಿಸಿ ಚಾಲಕರಿಗೆ ಪಾಠ ಕಲಿಸಿ ಖಡಕ್ ವಾರ್ನಿಂಗ್ ಮಾಡಿದ ಬಾದಾಮಿ ಪಿಎಸ್ಐ ವಿಠಲ್ ನಾಯಕ್. ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಗ್ರಾಮದಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ, ಆಟೋ ರಿಕ್ಷಾಗಳಲ್ಲಿ ಧ್ವನಿವರ್ಧಕಗಳನ್ನು ಬಳಸಿ ಸಾರ್ವಜನಿಕರಿಗೆ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಇದರಿಂದ ತುಂಬಾ ಕಿರಿಕಿರಿ ಅನುಭವಿಸುತ್ತಿರುವುದನ್ನು ಮನಗೊಂಡ Badami police sub inspector PSI Vithal Naik ಅವರು ಪೊಲೀಸ್ ಸಿಬ್ಬಂದಿ ಮಹದೇಶ್ ಅವರ ಜೊತೆ ಟ್ರ್ಯಾಕ್ಟರ್ ಚಾಲಕನ ಟೇಪ್ ರೆಕಾರ್ಡರ್ ಸೀಸ್ ಮಾಡಿ ಗ್ರಾಮದ ಎಲ್ಲಾ ವಾಹನ ಚಾಲಕರಿಗೆ ಧ್ವನಿವರ್ಧಕಗಳನ್ನ ಬಳಸಿದ್ರೆ ವಾಹನಗಳನ್ನ ಸೀಸ್ ಮಾಡಲಾಗುವುದು ಅಂತ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ಧ್ವನಿವರ್ಧಕಗಳನ್ನ ಬಳಸದಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ ವೀರೇಶ್ ಎಸ್ ವಸ್ತ್ರದ, NEWS 26 KANNADA, Badami.
ಐತಿಲ್ಲ, ಮಕ್ಕಳು ಓದ್ತಿದ್ದಾವಲ್ಲ, ನೀನ್ ಏನಾದ್ರೂ ಜೀವನ ಕರ್ಕಸಿ ನಮ್ಮದೇ ಹಾಕೊಂಡು ಹೋಗ್ತೀವಿ. ಕಾಮನ್ ಸೆನ್ಸ್ ಇಲ್ಲ. ಟ್ರ್ಯಾಕ್ಟರ್ದವ್ರದ್ದು ಈಗ ರೋಡ್ ಮೇಲೆ ನಿಮ್ದೇ ಆಕ್ಸಿಡೆಂಟ್ ಆಗಿ ಸಾಯ್ತಿದ್ರೆ ನಮ್ಗೆ ಜೀವಕ್ಕೆ ಬೆಲೆ ಇಲ್ಲ.
ಆಯ್ತು ಆಯ್ತು, ತಪ್ಪಾಗಿತ್ತು.
ನೀನ್ ಬೈಕ್ ಮೇಲೆ ಹೋಗ್ಬೇಕಾದ್ರೆ ಯಾವ ಟ್ರ್ಯಾಕ್ಟರ್ ಯಾವ್ದ್ರ ಬಂದು ಸಾಯ್ಸಿದ ಸೌಂಡ್ ಕಾಣಿಸ್ತದೆ. ಇದನ್ನೆಲ್ಲ ಹಾಕೊಂಡಿದ್ದೀವಿ, ಇವೆಲ್ಲ ಮುಂದೆ ಕಾಣಿಸ್ತದೆ ನೀವು ರೋಡ್ದು. ಬಿಚ್ಚು ಬಿಚ್ಚಬೇಕೀಗ, ಬಿಚ್ಚಿಗ ಮುಂದಿನ ಹರ್ಕ ಮುಂದಿನ ಹರ್ಕ ತೆಗೆದ್ರೆ ಬಿಡ್.
ಹೋಗಿ ಅಲ್ಲಿ ಮನೆ ಮುಂದೆ ಹೋಗೋಣ. ಇಲ್ಲೇ ಐತ್ರಿ ಮನೆ ಸರ್. ಅವು ಕತ್ರಿ ಕತ್ರಿ ತೊಗೊಂಡು ಕತ್ರಿ ತೊಗೊಂಡು ಕಟ್ ಕತ್ರಿ ತೊಗೊಂಡು ಕಟ್ ಮಾಡ್ತೀವಿ.
ನಾನು ಹೇಳ್ತೇನೆ, ಈಗ ಕಟ್ ಮಾಡ್ಬೇಕು. ಅದೇನ್ ಮಾಡ್ಬೇಕು? ಕಟ್ ಮಾಡ್ಬೇಕು.
ಅದ ಕತ್ರಿ ತೊಗೊಂಡು ಕಟ್ ಮಾಡ್ತೀವಿ ಸರ್.
ನಾನು ಜಗ್ಗ ಹರ್ಬಿಡ್ತೀನಿ.
ಅದು ಸರ್, ಕತ್ರಿ ತೊಗೊಂಡು ಕಟ್ ಮಾಡ್ತೀವಿ.
ಕರ್ಸಿ ಕತ್ರಿಗೆ ಯಾರು ನೋಡ್ಕೊಂಡು
ಅದು ಸರ್, ಮನೆಗೆ ಇಲ್ಲೇ ಐತ್ರಿ, ದಾರಿಗೆ ಹಚ್ಚಿ ಐತ್ರಿ.
ಬಿಚ್ಚಕ್ ಬಂದು ಯಾಕೆ ಬರೋದಿಲ್ಲ?
ಇದು ಅದ.
ತೆಗಿಯೋದು ನೋಡು, ಮುಂದ್ ರೋಡ್ ಈಗ ಹೆಂಗ್ ಕಾಣ್ಸಕತ್ತು? ಕಾಣ್ಸಕತ್ತಿಲ್ಲ ರೋಡ್ ಈಗ. ತೆಗಿಯೋದು ಪೂರನ ಬಿಸ್ ತೆಗಿಯೋದು. ಈಗ ಕಾಣ್ಸಕತ್ತಿಲ್ಲ ಫುಲ್ ರೋಡ್ ಎಲ್ಲ ಇಲ್ಲಿ ಹೆಂಗ್ ಕಾಣ್ಸತ್ ಈಗ? ಒಂದ್ ವಸ್ತ್ರ ಕಟ್ಕೊಂಡು ಹೊಡಿ, ಮುಂದ್ಗಡೆ ಕಾಣ್ಸಂದ್ರೆ ಏನೋ ಹಾಕಿದ್ ಏನಿದು ಬುದ್ಧಿ ಬರ್ತದೆ. ನಿಮ್ ಟ್ರ್ಯಾಕ್ಟರ್ನವ್ರಿಗೆಲ್ಲ ಹೇಳ್ಬೇಕು, ಈ ತರ ಹತ್ಕೊಂಡೋದ್ರೆ ಇದ ಪರಿಸ್ಥಿತಿ ಹೇಳ್ಬೇಕು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.